ನಮಸ್ತೆ ಫ್ರೆಂಡ್ಸ್, ನಮ್ಮ ಮ್ಯೂಸಿಕಲ್ ಟ್ರೀಟ್ಮೆಂಟ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಮ್ಯೂಸಿಕಲ್ ಟ್ರೀಟ್ಮೆಂಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಹಂಗೆ ಒಂದು ಬೆಲ್ ಇರುತ್ತೆ, ಒಂದು ಡಬಾರ್ ಅಂತ ಪ್ರೆಸ್ ಹೊಡೀರಿ. ಇಲ್ಲಿ ನಾನು ಏನ್ ಹೇಳಕಪ್ಪ ಹೊರಟಿದ್ದೀನಿ ಅಂತಂದ್ರೆ, Bigg Boss season eleven Hanumanthu ಅವರು ಗೆದ್ದಿದ್ದಾರೆ, ನಮ್ಮ Trivikram ರವರು ಸೋತಿದ್ದಾರೆ. ಹನುಮಂತ್ ಅವರು ಗೆದ್ದಿದ್ದು ಸರಿನಾ ಅಥವಾ Trivikram ರವರು ಸೋತಿದ್ದು ತಪ್ಪಾ? ಇದು Trivikram ರವರು ಯಾಕೆ ಸೋತ್ರು, ಎಲ್ಲಿ ಏನ್ ಪ್ರಾಬ್ಲಮ್ ಆಯ್ತು, ಅದನ್ನ ಯಾವ ತರ ನಾವು ತಾಳೆ ಹಾಕಿ ನೋಡೋದಾದ್ರೆ, karnataka Bulldozers ಅನ್ನೋ ಒಂದು ಟೀಮ್ ಇಂದ ಬಂದಂತವ್ರು Trivikram ರವರು. ಇದಕ್ಕೆ sudeep ಸರ್ ಅವ್ರ ಕ್ಯಾಪ್ಟನ್ಸಿಯಲ್ಲಿ ಬಂದವರು. sudeep ಸರ್ ಇವರನ್ನ ರೆಫರ್ ಮಾಡಿದ್ದು ಬಿಗ್ ಬಾಸ್ಗೆ ಸರಿ ಅನ್ನಿಸ್ತಾ ಅಥವಾ ತಪ್ಪು ಅನ್ನಿಸ್ತಾ? Trivikram ರವರು ಒಬ್ರೇ ಅಂತ ಅಲ್ಲ, ಇದರಿಂದ ಬಂದವರು ರಾಜೀವ್ ಅವರು ಬಂದಿದ್ದಾರೆ, ನಮ್ಮ ಜೆ ಕೆ ಅವ್ರು ಬಂದಿದ್ದಾರೆ, ನೆಕ್ಸ್ಟ್ ನಮ್ಮ ಚಂದನ್ ಅವ್ರು ಬಂದಿದ್ದಾರೆ. ಇವರು ಎಲ್ಲರೂ ಸಹ ಬಂದು CCL ಅಲ್ಲಿ ಆಡ್ದವ್ರೆ. CCL ಕಪ್ನ ಹಿಡಿದು ಎತ್ತಿಡ್ದಿದ್ದಾರೆ, ಆದ್ರೆ bigg boss ಕಪ್ನ ಇವ್ರ ಕೈಲಿ ಯಾರ ಕೈಲಿ ಹಿಡಿಯಕ್ಕಾಗ್ಲಿಲ್ಲ. ಇಲ್ಲಿ ಏನ್ ಪ್ರಾಬ್ಲಮ್ ಆಯ್ತು? CCL ಅಲ್ಲಿ ಆಡಿದ್ದು sudeep ಸರ್ ಸಲಿಗೆ ಏನಾದ್ರು ಜಾಸ್ತಿ ಆಯ್ತಾ ಅವರಿಗೆ, ಅಥವಾ sudeep ಸರ್ ಬೆನ್ನೆಲುಬಾಗಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಆಟನೇ ಆಡಿಲ್ವಾ? ಆದ್ರೆ ನಮ್ಮ hanumanthu ಬಗ್ಗೆ ಹೇಳೋದಾದ್ರೆ, ಈ hanumanthu ಒಂದು ಒಂದು ಬೇಸಿತ್ತು ಅವರಿಗೆ. ಸರಿಗಮಪ ಅಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡಿ ಒಂದು ರನ್ನರ್ ಅಪ್ ಆದಂತ ಒಂದು ಬೇಸಿತ್ತು. ಆದ್ರೆ ಈ ಅಪ್ಪ ಬಂದು ಸ್ಟಾರ್ಟಿಂಗ್ ಇಂದ ಏನೋ ಬಿಗ್ ಬಾಸಿಗೆ ಬಂದಿಲ್ಲ. ಇಪ್ಪತ್ತೊಂದು ದಿವಸ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಏನೋ ಬಿಗ್ ಬಾಸಿಗೆ ಬಂದಿದ್ದಾರೆ. ಜಗದೀಶ್ ಅವ್ರು ಹೋದ್ಮೇಲೆ ಹೋಗಪ್ಪ ಒಂಚೂರು ನಮ್ದು ಟಿ ಆರ್ ಪಿ ದಬಾಕೊಂಡ್ಬಿಡದೆ, ಹೋಗ್ಬಿಟ್ಟು ಒಂಚೂರು ಇನ್ಕ್ರೀಸ್ ಮಾಡ್ಬಿಟ್ಟು ಒಂದ್ ಎರಡು ಹಾಡು ಆಡ್ಬಿಟ್ ಬಾ ಅಂತ ಹೇಳ್ಬಿಟ್ಟು ಕಳ್ಸಿದ್ರು. ಏನೋ ಒಂದಿಷ್ಟು ಸೈಲೆಂಟ್ ಆಗಿ ಬಂದು ಒಂದ್ ಎರಡು ಜೊತೆ ಬಟ್ಟೆ ತಗೊಂಬಂದು ಸೈಲೆಂಟ್ ಆಗಿ ಕಪ್ಪೆತ್ಬಿಟ್ರು ಅಯ್ಯಪ್ಪ. ಅದೇ Trivikram ಅವ್ರದ್ದು ಎಲ್ಲಿ ಪ್ರಾಬ್ಲಮ್ ಆಯ್ತು? ಅಯ್ಯಪ್ಪ ಏನ್ ಮಾಡಿದ್ರು? ಈ ಚೈತ್ರಕ್ಕೂ ಸವಾಸ ಮಾಡಿ ಏನಾದ್ರು ಅಯ್ಯಪ್ಪ ಹಿನ್ನಡೆ ಆಯ್ತು ಅವ್ರಿಗೆ? ಅವ್ರ ಗೆಳೆತನ ಮಾಡಿ ಏನಾದ್ರು ಹಿನ್ನಡೆ ಆಯ್ತಾ? ಮೋಕ್ಷಿತ ಅವ್ರದ್ದು ಗೆಳೆತನ ಮಾಡಿ ಏನಾದ್ರು ಹಿನ್ನಡೆ ಆಯ್ತಾ? ನಮ್ಮ ನವಗ್ರಹದ ಕ್ಯಾಡ್ ಬ್ರೇಸ್ ಜೊತೆ ಏನಾದ್ರು ಸುತ್ತಾಡಿದ್ರು ಸ್ವಲ್ಪ ದಿವಸ, ಅದೆಲ್ಲಾದ್ರು ಹಿನ್ನಡೆ ಆಯ್ತಾ? ಎಲ್ಲಿ ಏನಾಯ್ತು? ಅಥವಾ ಭವ್ಯ ಅವ್ರ ಜೊತೆ ಅತಿಯಾದ ಗೆಳೆತನ ಮಾಡ್ತಾ ಇದ್ರು, ತುಂಬಾ ಆಳವಾಗಿ ಗೆಳೆತನ ಬೆಳೆಸಿದ್ರು ಅವ್ರ ಜೊತೆ, ಅಲ್ಲಿ ಏನಾದ್ರೂ Trivikram ಅವರಿಗೆ ಮೈನಸ್ ಪಾಯಿಂಟ್ ಆಯ್ತಾ? ಮತ್ತೆ ಗೆಳೆತನ ಅಂದ್ರೆ ಹೆಂಗಿರ್ಬೇಕಾಗಿತ್ತು? hanumanthu ಜೊತೆ ಗೆಳೆತನ, hanumanthu ಅವ್ರ ಜೊತೆ ಗೆಳೆತನ ಧನರಾಜ್ ಅವ್ರು ಮಾಡಿದ್ರು, ಆ ತರ ಇರ್ಬೇಕಾಯ್ತಾ ಗೆಳೆತನ? ಮಾವ ಮಾವ ಅನ್ಕೊಂಡು ಗೋಲ್ಡ್ ಸುರೇಶ್ ಅವ್ರ ಜೊತೆ ಗೆಳೆತನ ಮಾಡಿದ್ರು hanumanthu, ಅಥವಾ ಧನರಾಜ್ ಅವರು ಹನುಮಂತನ ಗೆಳೆತನ ಮಾಡಿ ಏನಾದ್ರು ಅಲ್ಲಿ ತಪ್ಪ ಅನ್ನಿಸ್ತಾ ಅವ್ರಿಗೆ? ಈ ಗೆಳೆತನದಿಂದ ನಮ್ಮ ಹನುಮಂತನಿಗೆ ಏನಾದ್ರು ಪ್ಲಸ್ ಪಾಯಿಂಟ್ ಆಯ್ತಾ? ಆಯಪ್ಪ ಏನಾದ್ರು ಇದನ್ನ ಯೂಟಿಲೈಸ್ ಮಾಡ್ಕೊಂಡು ಗೆದ್ಬಿಟ್ಟ? ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು? ಒಟ್ನಲ್ಲಿ bigg boss hanumanthu ಗೆದ್ದದ್ದು ಸರಿನಾ ಅಥವಾ Trivikram ಸೋತಿದ್ದು ತಪ್ಪ? ಇದನ್ನು ನೀವೇ ಊಹೆ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.